ಹಾಗೆ ಈ ಮನೆಗಳೆಲ್ಲನೂ ಮಿಲಿಯನ್ ಗಟ್ಟಲೆ ಬೆಲೆ ಬಾಳುವಂಥ ಮನೆಗಳು. ತುಂಬಾನೇ ಚೆನ್ನಾಗಿದೆ ಇಲ್ಲಿ ಮನೆಗಳಂತೂ. ತೋರಿಸ್ತೀನಿ. ಈಗ ಜಸ್ಟ್ ನಾವು ಮಾರ್ಕೆಟ್ ಹತ್ರ ಬಂದಿದ್ದೀವಿ. ಒಂದು ಸ್ವಲ್ಪ ತರಕಾರಿ ಹಣ್ಣು ಎಲ್ಲ ತಗೋಬೇಕು ಅಂತ ಅಂದ್ಬಿಟ್ಟು. ಬನ್ನಿ, ಮಾರ್ಕೆಟ್ ಎಲ್ಲ ಹೇಗಿದೆ ಮತ್ತು ರೇಟ್ ಎಲ್ಲ ಹೇಗಿದೆ ಇಲ್ಲಿ ಅಂತ ನೋಡೋಣ. ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀವಿ. ನಾವು ಕೂಡ ಆರಾಮಾಗಿದ್ದೀವಿ. Welcome back to my YouTube channel. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಿದ್ರೆ ನನ್ನ ಹೆಸರು ಕಾವ್ಯ, ನಾನು ಆಸ್ಟ್ರೇಲಿಯಾಯಿಂದ ಕನ್ನಡ ವೀಡಿಯೋಸ್ನ ಮಾಡ್ತಾ ಇದ್ದೀನಿ. ನೀವು ಯಾರಾದರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಿನ್ನು, ಹಾಗೆ ಇವತ್ತು ನನ್ನ ಮಗಳು ವಿಡಿಯೋನ ಸ್ಟಾರ್ಟ್ ಮಾಡೋದ್ಕಿಂತ ಮುಂಚೆ ಒಂದು ದೇವ್ರದ್ದು ಸಾಂಗ್ ಹೇಳ್ತಾಳಂತೆ. ಆ ಸಾಂಗ್ನ ಕೇಳ್ಕೊಂಡು ನಾವ್ ಎಲ್ಲಿಗೆ ಹೋಗ್ತಾ ಇದೀವಿ ಏನು ಅನ್ನೋದನ್ನ ಹೇಳ್ತೀನಿ. ಹೇಳು ಚಿನ್ನು.
ಐಗಿರಿ ನಂದಿನಿ ನಂದಿತ ಭೂದಿದಿ ವಿಷ್ಣು ವಿಷ್ಣುನುತೆ ಭಗವತಿ ಯೇಷು ಕಂಠ ಪತಂಪತ್ ಭೂರುಪತೆ ಜಯ ಜಯ ಹೇ ಮಹಿಷಾಸುರ ಮರ್ದಿಯ ರಮ್ಯಗ ಭೈರಸುತೆ.
ನನ್ನ ಮಗಳು ಏನೋ ಅವಳ ಆಸೆ ಪಾಪ, ನಾನು ವಿಡಿಯೋದಲ್ಲಿ ವಿಡಿಯೋ ಮಾಡಬೇಕಾದ್ರೆ ಐಗಿರಿ ನಂದಿನಿ ಹಾಡು ಹೇಳ್ತೀನಿ ಮಾಡು ಮಮ್ಮಿ ವಿಡಿಯೋನ ಅಂತಿದ್ಲು. ಸರಿ, ಅವಳ ಆಸೆನ ಯಾಕೆ ಇದು ಮಾಡೋದು ಅಂತ ಹೇಳಿ ವಿಡಿಯೋನ ಮಾಡಿದ್ದೀನಿ. ಅವಳು ವಿಡಿಯೋ ನೋಡಬೇಕಾದ್ರೆ ಅದನ್ನ ಕೇಳಿಸ್ಕೊತಾ ಇರ್ತಾಳೆ. ಹಾಗೆ ನಾವಿವತ್ತು ಹೋಗ್ತಾ ಇದ್ದೀವಿ, ಒಂದು shopping ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ ಚಿನ್ನು ಇವತ್ತು? ಎಲ್ಲಿ ಹೋಗ್ತಾ ಇದ್ದೀವಿ? shopping. ಏನು ತಗೊಳಕ್ ಹೋಗ್ತಾ ಇದ್ದೀವಿ? ಒಂದು ಸ್ವಲ್ಪ ಕಿಚನ್ ಪ್ರಾಡಕ್ಟ್ಸು ಮತ್ತು ಹೋಮ್ ಡೆಕೋರ್ ಐಟಮ್ಸ್ಗಳನ್ನೆಲ್ಲ ತಗೊಳಕ್ ಹೋಗ್ತಾ ಇದ್ದೀವಿ ಇವಾಗ. ಬನ್ನಿ, ಏನೆಲ್ಲ ಸಿಗುತ್ತೆ ಅಂತ ನೋಡ್ಕೊಂಡು ಬರೋಣ.
ಹಾಗೆ ನಾವು ಇವಾಗ ಹೋಗ್ತಾ ಇರೋಂಥ ಜಾಗ ಬಂದು ಮನೆಯಿಂದ 2 ಅವರ್ಸ್ ದೂರ ಇದೆ, ಸಿಟಿಲಿರೋ ಅಂಥದ್ದು. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಟ್ರಾಫಿಕ್ ಇದೆ ಅಂತ ಅಂದ್ಬಿಟ್ಟು. ನಮ್ಮೂರಲ್ಲಿ ಅಷ್ಟೇ ಅಲ್ಲ ಟ್ರಾಫಿಕ್ ಸಮಸ್ಯೆ ಇರೋದು, ಆಸ್ಟ್ರೇಲಿಯಾದಲ್ಲೂ ಕೂಡ ಟ್ರಾಫಿಕ್ ಟ್ರಾಫಿಕ್ ಟ್ರಾಫಿಕ್. ರೋಡೆಲ್ಲ ಇಷ್ಟು ದೊಡ್ಡದಾಗಿದ್ರೂ ಕೂಡ ಇಷ್ಟು ಟ್ರಾಫಿಕ್ ಇರುತ್ತೆ. ವೀಕೆಂಡಲ್ಲಂತೂ ಸಿಟಿ ಸೈಡ್ ಹೋಗೋಕ್ಕೆ ಆಗೋದಿಲ್ಲ, ಅಷ್ಟು ಟ್ರಾಫಿಕ್ ಇರುತ್ತೆ. ಹಾಗೆ ನೀವು ನನ್ನ ವೀಡಿಯೋದಲ್ಲೆಲ್ಲ ಅಬ್ಸರ್ವ್ ಮಾಡ್ತಾ ಇರ್ಬೋದು, ನಾನು ಎಷ್ಟೊಂದು ವೀಡಿಯೋದಲ್ಲಿ ರೋಡ್ಗಳೆಲ್ಲ ತೋರಿಸ್ತಾನೆ ಇರ್ತೀನಿ. ಇಲ್ಲೆಲ್ಲನೂ ರೋಡಲ್ಲಿ ಸ್ಪೀಡ್ ಲಿಮಿಟ್ ಕೂಡ ಹಾಕಿರ್ತಾರೆ, ನಾವು ಯಾವ ರೋಡಲ್ಲಿ ಎಷ್ಟು ಸ್ಪೀಡಲ್ಲಿ ಹೋಗಬೇಕು ಅಂತ. ಹೈವೇ ಎಲ್ಲ ಬಂದಾಗ 110, 120 ಮತ್ತು 40, 60 ಈ ಥರ ಎಲ್ಲ ಕಡೆನೂ ಸ್ಪೀಡ್ ಲಿಮಿಟ್ ಕೂಡ ಆಗಿರ್ತಾರೆ. ನಾವು ಅಷ್ಟೇ ಸ್ಪೀಡಲ್ಲಿ ಹೋಗಬೇಕಾಗುತ್ತೆ, ಇಲ್ಲ ಅಂತ ಅಂದರೆ ಫೈನ್ ಅಂತೂ ಖಂಡಿತ ಇರುತ್ತೆ. ಹಾಗೆ ಇಲ್ಲೆಲ್ಲನೂ ನಾವು ಸ್ಪೀಡ್ ಲಿಮಿಟ್ನ ಮೀರಿದ್ರೆ ಮತ್ತು ಸೀಟ್ ಬೆಲ್ಟ್ ಕರೆಕ್ಟಾಗಿ ಹಾಕಿಲ್ಲ ಅಂದರೆ, ಸಿಗ್ನಲ್ ಜಂಪ್ ಏನಾದ್ರು ಮಾಡ್ತು ಅಂತ ಅಂದರೆ ನಮಗೆ ಫೈನ್ ಅಂತೂ ಖಂಡಿತ ಇದ್ದೇ ಇರುತ್ತೆ. ಹಾಗೆ ಇಲ್ಲಿ ನಮಗೆ ಟ್ರಾಫಿಕ್ ಪೊಲೀಸ್ ಬಂದು ಸ್ಪಾಟಲ್ಲೇ ನಮಗೆ ಏನು ಫೈನ್ ಅಂತೂ ಕೇಳೋದಿಲ್ಲ. ಎಲ್ಲ ಕಡೆಯೂ ಕ್ಯಾಮ್ರಾ ಫಿಕ್ಸ್ ಮಾಡಿರ್ತಾರೆ. ನಮ್ಮ ಮನೆಗೆ ಲೆಟರ್ ಬರುತ್ತೆ ಇಷ್ಟು ಫೈನ್ ಬಂದಿದೆ ಅಂತ. ಅದು ಕೂಡ ಕಮ್ಮಿ ಇರೋದಿಲ್ಲ, ತುಂಬಾ ಎಕ್ಸ್ಪೆನ್ಸಿವ್ ಆಗಿರುತ್ತೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಇದೆಲ್ಲ ಹಳೆ ಮನೆಗಳು. ಇನ್ನೊಂದೇನೆಂದರೆ ಇಲ್ಲಿ ತುಂಬ ಹಳೆ ಮನೆಗಳಾಗಿದ್ದರೆ ಅದನ್ನು ಒಡೆಯೋಕ್ಕೆ ಬಿಡೋದಿಲ್ಲ, ಹಾಗೆ ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾರೆ, ಯಾವುದನ್ನು ಕೂಡ ಒಡೆಯೋಕ್ಕೆ ಬಿಡೋದಿಲ್ಲ.
ಹಾಗೆ ಈಗ ನಾವು ಬಂದಿರೋ ಜಾಗ ಬಂದ್ಬಿಟ್ಟು ವೇರ್ ಹೌಸ್ ಅಂತ ಹೇಳ್ಬಿಟ್ಟು, ನಾವು ಗೋಡನ್ ಅಂತ ಏನು ಕರಿತೀವಿ, ಹಾಗೆ ಇಲ್ಲಿ ವೇರ್ ಹೌಸ್ ಅಂತ ಕರೀತಾರೆ. ಇಲ್ಲಿ ಒಂದು ಸ್ವಲ್ಪ ಸಾಮಾನುಗಳನ್ನೆಲ್ಲ ಆಫರಲ್ಲಿ ಇಟ್ಟಿರ್ತಾರೆ. ಸೊ ಹಾಗಾಗಿ ಮನೆಗೆ ಬೇಕಾದ ಒಂದಷ್ಟು ಐಟಮ್ಸ್ಗಳನ್ನೆಲ್ಲ ಹಾಕಿರ್ತಾರೆ. ಏನೆಲ್ಲ ಇದೆ ಅಂತ ಅಂದ್ಬಿಟ್ಟು ಫಸ್ಟು ನೋಡೋಣ. ಹಾಗೆ ನನ್ನ ಬ್ಯಾಕ್ ಸೈಡ್ ಏರಿಯಾ ಅಂತೂ ತುಂಬಾ ಚೆನ್ನಾಗಿತ್ತು, ನನಗೆ ತುಂಬಾ ಇಷ್ಟ ಆಯಿತು ಕೂಡ. ಏನು ಸಖತ್ತಾಗಿತ್ತು ವ್ಯೂವೆಲ್ಲ ಅಂತ ಅನಿಸ್ತಾ ಇದೆ. ಹಿಂದೆಗಡೆ ಜಾಗ ನೋಡ್ತಾ ಇರ್ಬೋದು. ಮನೆಗಳು ಅಷ್ಟೇ, ಎಲ್ಲನೂ ಹಳೆ ಮನೆಗಳು, ಆದರೆ ಒಂದಕ್ಕಿಂತ ಒಂದು ಮನೆಗಳು ತುಂಬಾ ಚೆನ್ನಾಗಿದೆ ಇಲ್ಲಿ. ಬನ್ನಿ ಏನೆಲ್ಲ ಐಟಮ್ಸ್ಗಳಿದೆ ನೋಡೋಣ.
ಹಾಗೆ ಇಲ್ಲೆಲ್ಲ ನೋಡ್ತಾ ಇರ್ಬೋದು, ವುಡನ್ದು ಕಿಚನ್ ಐಟಮ್ಸ್ಗಳನ್ನೆಲ್ಲ ಇಟ್ಟಿದ್ದಾರೆ. ಕಲರ್ಫುಲ್ ಆಗಿದೆ ನೋಡೋಕ್ಕೂ, ಮತ್ತು ತುಂಬ ಚೆನ್ನಾಗಿದೆ ಕ್ವಾಲಿಟಿನೂ ಕೂಡ. ಅಂತ ಏನು ಕಾಸ್ಟ್ಲಿ ಅನಿಸ್ಲಿಲ್ಲ, ಪರವಾಗಿಲ್ಲ ಓಕೆ ಅಂತ ಅನಿಸ್ತು, ತುಂಬಾ ಚೆನ್ನಾಗಿದೆ ಅಂತ ಅನಿಸ್ತು. ನಾನೊಂದಷ್ಟು ವುಡನ್ದು ಐಟಮ್ಸ್ನ ತೊಗೊಂಡಿದ್ದೀನಿ. ಎಲ್ಲನೂ ಒಂದಕ್ಕಿಂತ ಒಂದು ಚೆನ್ನಾಗಿದ್ದೇ ಇರುತ್ತೆ. ಎಷ್ಟು ನೋಡಿದ್ರೂ ಆಸೆ ಆಗ್ತಾನೆ ಇರುತ್ತೆ, ಯಾವ್ದು ತೊಗೊಳೋದು ಯಾವ್ದು ಬಿಡೋದು ಅಂತ. ಇದು ಎಲ್ಲರ ಮನೆ ಲೇಡೀಸ್ಗಳಿಗೂ ಗೊತ್ತಿರೋಂಥ ವಿಷಯಗಳೇ. ಇಲ್ಲಿ ಸಣ್ಣ ಸಣ್ಣ ಪಾಟ್ಸ್ಗಳನ್ನ ಕೂಡ ಇಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಇದೆಲ್ಲ $5, $10 ಆ ಥರ ಇದೆ, ಡಿಸೈನ್ ಆಗಿದೆ ಮಾತ್ರ. ಹೋಮ್ ಡೆಕೋರೇಟ್ ಮಾಡೋಕ್ಕಂತೂ ತುಂಬಾ ಚೆನ್ನಾಗಿದೆ ಅಂತ ಅನಿಸ್ತು ನನಗೆ. ಈ ಥರ ಪಾಟ್ಸ್ಗಳನ್ನೆಲ್ಲ ತೊಗೊಂಡು ಒರ್ಜಿನಲ್ ಪ್ಲ್ಯಾಂಟ್ಗಳನ್ನ ಹಾಕಿ ಗಿಡಗಳನ್ನ ಬೆಳೆಸ್ಬೇಕು ಅಂದರೆ ನನಗೆ ತುಂಬಾ ಇಷ್ಟ. ಸೊ ಹಾಗಾಗಿ ಕಲರ್ಫುಲ್ ಆಗಿರುತ್ತೆ ಮತ್ತು ಡಿಸೈನ್ ಆಗಿರುತ್ತೆ ಅಂತ ಹೇಳಿ ನಾನು ಕೂಡ ಒಂದಷ್ಟು ಪಾಟ್ಸ್ಗಳನ್ನೆಲ್ಲ ತೊಗೊಂಡಿದ್ದೀನಿ.
ಹಾಗೆ ಸಿಕ್ಕಾಪಟ್ಟೆ ವೆರೈಟಿ ಪಾಟ್ಸ್ಗಳಂತೂ ಇಲ್ಲಿತ್ತು. ನನಗೆ ಕೆಲವೊಂದು ಇಷ್ಟ ಆಯಿತು, ಮತ್ತು ಪ್ರೈಸೆಲ್ಲ ಹೇಗಿತ್ತು ಅಂತ ನೋಡಿ ಒಂದಷ್ಟನ್ನು ತೊಗೊಂಡಿದ್ದೀನಿ. ಎಲ್ಲ ಥರನೂ ಐಟಮ್ಸ್ಗಳು ಇಟ್ಟಿದ್ದಾರೆ. ಕಿಚನ್ ಪ್ರಾಡಕ್ಟ್ಸ್ ಇಟ್ಟಿದ್ದಾರೆ, ಗಿಫ್ಟ್ ಐಟಮ್ಸ್ ಇಟ್ಟಿದ್ದಾರೆ, ಮತ್ತು ಹ್ಯಾಂಡ್ ಪರ್ಸು ಆ ಥರನೂ ಕೂಡ ಇಟ್ಟಿದ್ದಾರೆ. ತೋರಿಸ್ತೀನಿ ನಿಮಗೂ ಕೂಡ. ಕೆಲವೊಂದಲ್ಲಿ ನನಗೆ ಯಾವ್ದು ಇಷ್ಟ ಆಯಿತು ಅಂತ ಒಂದಷ್ಟು ತೊಗೊಂಡಿದ್ದೀನಿ. ಡಿಸ್ಕೌಂಟ್ ಇದೆ ಅಂತ ಎಲ್ಲ ಐಟಮ್ಸ್ನೂ ತೊಗೊಳಕ್ಕಾಗೋದಿಲ್ಲ, ಕೆಲವೊಂದು ಆಯ್ಕೆ ಮಾಡ್ಕೊತಾ ಇರ್ತೀವಿ. ಪ್ರೈಸ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ಕಲರ್ಸ್ ಆಗಿರ್ಬೋದು, ಈ ಥರ ನಾವು ಸೆಲೆಕ್ಟ್ ಮಾಡಿಕೊಂಡು ತೊಗೊತಾ ಇರ್ತೀವಿ. ಹಾಗೆ ನೀವು ಯಾರಾದರೂ ಮೆಲ್ಬೋರ್ನಿಂದ ಈ ವಿಡಿಯೋನ ನೋಡ್ತಾ ಇದ್ದರೆ ನೀವು ಕೂಡ ಈ ಪ್ಲೇಸ್ಗೆ ಒಂದು ಸತಿ ವಿಸಿಟ್ ಮಾಡಿ. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ. ತುಂಬಾ ಚೆನ್ನಾಗಿದೆ ಅಂತ ಅನಿಸ್ತು ನನಗೇನೋ ಐಟಮ್ಸ್ ಎಲ್ಲನೂ. ನಿಮಗೂ ಕೂಡ ಇಷ್ಟ ಆಗ್ಬೋದು. ಹಾಗಾಗಿ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಕೂಡ ಹೋಗಿ ಚೆಕ್ ಮಾಡ್ಬೋದು. ಹಾಗೆ ಈ ಥರ ಪಾಟ್ಗಳೆಲ್ಲನೂ ವುಡನಲ್ಲಿ ಮಾಡಿರೋಂಥದ್ದು, ಮತ್ತು ಸೆರಾಮಿಕಲ್ಲಿ, ಮತ್ತು ಮಣ್ಣಲ್ಲಿ ಮಾಡಿರೋಂಥದ್ದು, ಪ್ಲಾಸ್ಟಿಕಲ್ಲಿ ಮಾಡಿರೋಂಥದ್ದು ಎಲ್ಲ ಥರ ವೆರೈಟೀಸು ಇಟ್ಬಿಟ್ಟಿದ್ದಾರೆ ಇಲ್ಲಿ. ನನಗೆ ಪ್ಲಾಸ್ಟಿಕ್ ಎಲ್ಲ ಅಷ್ಟೊಂದು ಇಷ್ಟ ಆಗೋದಿಲ್ಲ ಯೂಸ್ ಮಾಡೋಕ್ಕೆ, ಅದು ಜಾಸ್ತಿ ದಿನ ಬಾಳ್ಕೆನೂ ಬರಲ್ಲ ಅನಿಸುತ್ತೆ ನನಗೆ. ಪ್ಲಾಸ್ಟಿಕ್ಕು ಬಿಸಿಲಲ್ಲೆಲ್ಲ ಇಟ್ಟರೆ ಬೇಗ ಅದು ಹೊಂಟೋಗ್ಬಿಡುತ್ತೆ ಅಂತ ಅನ್ಕೋತೀನಿ. ಹಾಗೆ ಈ ಥರ ಸೆರಾಮಿಕಲ್ಲಿ ಮಾಡಿರೋದು ಒಂದು ಸ್ವಲ್ಪ ನಂಗೆ ಇಷ್ಟ ಆಗುತ್ತೆ, ಯಾಕೆಂದರೆ ಒಂದು ಸ್ವಲ್ಪ ಕಲರ್ಫುಲ್ಲಾಗಿ ಕಾಣಿಸುತ್ತೆ, ಮನೆಯಲ್ಲೂ ಒಂಥರ ರಿಚಾಗಿ ಅನಿಸ್ತಾ ಇರುತ್ತೆ. ಫೋಟೋ ಫ್ರೇಮ್ಗಳ ಇಟ್ಟಿದ್ದಾರೆ ಇಲ್ಲಿ, ನೋಡ್ತಾ ಇರ್ಬೋದು. ನನಗೆ ಇದು ಮಣ್ಣಲ್ಲಿ ಮಾಡಿರೋಂಥದ್ದು ಪಾಟ್ಗಳನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ. ಗಿಫ್ಟ್ ಐಟಮ್ಸು, ಹ್ಯಾಂಡ್ ಪರ್ಸು, ಮತ್ತು ಈ ಥರ ಕ್ಯಾಂಡಲ್ಗಳು, ಪರ್ಫ್ಯೂಮ್ಗಳು ಎಲ್ಲ ಕೂಡ ಇದೆ. ಯಾವುದಿಲ್ಲ ಅಂತ ಹೇಳೋಗೆ ಇಲ್ಲ. ಕಾಸ್ಮೆಟಿಕ್ಸ್ ಕೂಡ ಇದೆ, ಇಲ್ಲಿ ನೋಡ್ತಾ ಇರ್ಬೋದು. ಮೇಕಪ್ ಐಟಮ್ಸ್ ಕೂಡ ಒಂದಷ್ಟು ಸೇಲ್ ಹಾಕಿದ್ರು. ನನಗೆ ಮೇಕಪ್ ಐಟಮ್ಸ್ ಏನು ಬೇಕಾಗಿರಲಿಲ್ಲ, ಸೊ ಹಾಗಾಗಿ ನಾನು ಅದನ್ನೇನು ಪರ್ಚೇಸ್ ಮಾಡಿರಲಿಲ್ಲ. ನನಗೆ ಈ ಥರ ಕಿಚನ್ಗೆ ಮತ್ತು ಹೋಮ್ ಡೆಕೋರೇಟ್ಗೆ ಒಂದಷ್ಟು ಸಾಮಾನು ಬೇಕಾಗಿತ್ತು, ಅದನ್ನೆಲ್ಲ ನಾನು ಇವಾಗ ತೊಗೊಂಡಿದ್ದೀನಿ.
ನಾವು ಈ ಐಟಮ್ಸ್ನೆಲ್ಲ ತೊಗೊಂಡಾದ್ಮೇಲೆ ನೆಕ್ಸ್ಟ್ ಹೊರಟಿದ್ದು ಮಾರ್ಕೆಟ್ಗೆ. ನೀವು ಆಸ್ಟ್ರೇಲಿಯಾದಲ್ಲಿ ವೆಜಿಟೇಬಲ್ ಮಾರ್ಕೆಟ್ ಎಲ್ಲ ಹೇಗಿದೆ ಅಂತ ಈ ವಿಡಿಯೋದಲ್ಲಿ ನೋಡ್ಬೋದು. ಇವಾಗ ನಾವು ಮನೆಗೆ ಬೇಕಾಗಿರೋ ಅಂಥ ಒಂದಷ್ಟು ಐಟಮ್ಸ್ನೆಲ್ಲ ಪರ್ಚೇಸ್ ಮಾಡಿದ್ದೀನಿ. ಏನೆಲ್ಲ ಪರ್ಚೇಸ್ ಮಾಡಿದ್ದೀನಿ ಅಂತ ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಏಕೆಂದರೆ ಇದೇ ವಿಡಿಯೋದಲ್ಲಿ ತೋರಿಸಿದ್ರೆ ತುಂಬ ಲೆಂತಿ ವಿಡಿಯೋ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ಜಸ್ಟ್ ನಾವು ಮಾರ್ಕೆಟ್ ಹತ್ರ ಬಂದಿದ್ದೀವಿ. ಒಂದು ಸ್ವಲ್ಪ ತರಕಾರಿ ಹಣ್ಣು ಎಲ್ಲ ತೊಗೋಬೇಕು ಅಂತ ಅಂದ್ಬಿಟ್ಟು. ಬನ್ನಿ, ಮಾರ್ಕೆಟ್ ಎಲ್ಲ ಹೇಗಿದೆ ಮತ್ತು ರೇಟ್ ಎಲ್ಲ ಹೇಗಿದೆ ಇಲ್ಲಿ ಅಂತ ನೋಡೋಣ. ಹಾಗೆ ಎದುರುಗಡೆ ಏನು ನೋಡ್ತಾ ಇದ್ದೀರಾ ಅದು ಇಲ್ಲಿಂದ ಮಾರ್ಕೆಟು. ನಮ್ಮ ಒಂದು 2 ಅವರ್ಸ್ ಬರಬೇಕಾಗುತ್ತೆ ಈ ಮಾರ್ಕೆಟ್ಗೆ ನಮ್ಮ ಮನೆಯಿಂದ ಬರಬೇಕು ಅಂದಾಗ. ನಾವು ಮನೆ ಹತ್ರದಲ್ಲೇ ಬೇಕು ಅಂದಾಗ, ಎಮರ್ಜೆನ್ಸಿ ಇದ್ದಾಗ ಶಾಪಿಂಗ್ ಸೆಂಟ್ರಲ್ಲಿ ತೊಗೊತೀವಿ. ಅಲ್ಲೆಲ್ಲ ತುಂಬಾ ಎಕ್ಸ್ಪೆನ್ಸಿವ್ ಇರುತ್ತೆ. ಒಂದು ವೀಕ್ಗೆ ಅಥವಾ 10 ಡೇಸ್ಗೆ ಒಂದು ಸತಿ ನಾವು ಈ ಮಾರ್ಕೆಟಲ್ಲಿ ಬಂದು ಏನೆಲ್ಲ ಬೇಕೋ ಅದನ್ನೆಲ್ಲನೂ ಒಂದ್ಸಲಿ ಪರ್ಚೇಸ್ ಮಾಡಿ ತೊಗೊಂಡು ಹೋಗ್ತೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಈರುಳ್ಳಿಗಳೆಲ್ಲ ಇಟ್ಟಿದ್ದಾರೆ, ಆಲೂಗೆಡ್ಡೆ ಇಟ್ಟಿದ್ದಾರೆ. ಹಾಗೆ ಇದೆಲ್ಲನೂ ಫ್ಲವರ್ಸ್ಗಳು. ನಮ್ಮೂರಲ್ಲಿ ಹೂಗಳನ್ನ ಹೇಗೆ ಮಾರ್ತಿರ್ತಾರೆ ಅಂತ ನಾವು ನೋಡಿರ್ತೀವಿ, ಆದರೆ ಆಸ್ಟ್ರೇಲಿಯಾದಲ್ಲಿ ಹೇಗೆ ಮಾರ್ತಿದ್ದಾರೆ ಅಂತ ನೀವು ಕೂಡ ನೋಡ್ತಿರ್ಬೋದು. ಇಲ್ಲೆಲ್ಲ ಬುಕೆ ಟೈಪು ಹೂಗಳನ್ನ ಮಾರ್ತಾ ಇದ್ದಾರೆ, ಎಲ್ಲ ಕಲರ್ಫುಲ್ ಆಗಿದೆ. ಹಾಗೆ ಇಲ್ಲಿ ಎಲ್ಲ ತರಕಾರಿ ರೇಟ್ಗಳನ್ನ ನೀವು ಮೇಲ್ಗಡೆ ಎಷ್ಟು ಡಾಲರ್ ಇದೆ ಅಂತ ನೋಡ್ತಾ ಇರ್ಬೋದು. ಈ ಥರ ಬೋರ್ಡ್ ಹಾಕಿರ್ತಾರೆ. ಆ ಬೋರ್ಡಲ್ಲಿ ನಾವು ಎಷ್ಟೆಷ್ಟು ಪ್ರೈಸ್ ಇದೆ ಅಂತ ಅಂದ್ಬಿಟ್ಟು ನೋಡಿಬಿಟ್ಟು ನಮಗೆ ಎಷ್ಟೆಷ್ಟು ಬೇಕೋ ಅಷ್ಟೆಷ್ಟನ್ನ ತೊಗೋಬೋದು. ಇಷ್ಟೇ ತೊಗೋಬೇಕಂತ ಏನಿರಲ್ಲ. ಸಿಂಗಲ್ ಒಂದು ಪೀಸ್ ತೊಗೊಂಡ್ರು ಅದಕ್ಕೆ ಬಿಲ್ನ ಹಾಕಿ ಕೊಡ್ತಾರೆ. ಇಲ್ಲಿ ಯಾರೂ ಎಷ್ಟು ಕೆಜಿ ಬೇಕು ಆ ಥರ ಎಲ್ಲ ಏನು ಕೇಳೋದಿಲ್ಲ. ನಮ್ಗೆ ಎಷ್ಟೆಷ್ಟು ಬೇಕು ಅಂತ ನಾವೆಲ್ಲ ತೊಗೊಂಡು ಲಾಸ್ಟಲ್ಲಿ ಒಂದ್ಸಲಿ ಹೋಗಿ ಬಿಲ್ ಮಾಡ್ಸೋದು ಅಷ್ಟೇ. ಸದ್ಯಕ್ಕೆ ನಮ್ಮೂರಲ್ಲಿ ಟೊಮೆಟೊ ರೇಟು ಎಷ್ಟಿದೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಇಲ್ಲಿ $3 ಇದೆ. ನೋಡ್ತಾ ಇರ್ಬೋದು. ನಾನೀಗ ಟೊಮೆಟೊ ತೊಗೋತಾ ಇದ್ದೀನಿ. ಮೇಲ್ಗಡೆ ಬೋರ್ಡ್ ಕೂಡ ಕಾಣಿಸ್ತಾ ಇದೆ. 150, $3 ಅಂದರೆ 150 ಇದೆ 1 ಕಿಲೋಗೆ. ಹಾಗೆ ನಮಗೆ ಇಲ್ಲಿ ನೋಡ್ತಾ ಇರ್ಬೋದು ಯಾವ್ದ್ಯಾವ್ದೆಲ್ಲ ವೆಜಿಟೇಬಲ್ಸ್ ಇಲ್ಲಿ ಸಿಗುತ್ತೆ ಅಂತ ಅಂದ್ಬಿಟ್ಟು. ಎಲ್ಲ ಥರ, ಆಲ್ಮೋಸ್ಟ್ ಎಲ್ಲ ಥರ ವೆಜಿಟೇಬಲ್ಸು ನಮ್ಮೂರಲ್ಲಿ ಯಾವ ಥರ ವೆಜಿಟೇಬಲ್ಸ್ ಎಲ್ಲ ಸಿಗುತ್ತೋ ಅದೆಲ್ಲ ಕೂಡ ಇಲ್ಲೂ ಕೂಡ ಸಿಗುತ್ತೆ. ಮತ್ತು ಸೊಪ್ಪುಗಳು ಅಷ್ಟೇ, ಎಲ್ಲ ಥರ ಸೊಪ್ಪುಗಳು ಇಲ್ಲೂ ಸಿಗುತ್ತೆ. ನಾನಿವಾಗ ಒಂದಷ್ಟು ಸೊಪ್ಪುಗಳನ್ನ ಜಾಸ್ತಿ ತೊಗೋತೀನಿ.
ಹಾಗೆ ನಮ್ಮೂರಲ್ಲೆಲ್ಲ ಹೇಗೆ ಮಾರ್ಕೆಟಲ್ಲಿ ಕೂಗ್ತಾ ಮಾರ್ತಾ ಇರ್ತಾರೆ 10 ರೂಪಾಯಿ 20 ರೂಪಾಯಿ ಅಂತ, ಹಾಗೆ ಇಲ್ಲೂ ಕೂಡ $10, $20, $15, $1 ಅಂತ ಕೂಗಿ ತರಕಾರಿ ಕೂಡ ಮಾರ್ತಾ ಇರ್ತಾರೆ. ನಾನು ಅದನ್ನು ವಿಡಿಯೋನ ಹಾಕಿಲ್ಲ ಅಷ್ಟೇ, ತುಂಬಾ ಸೌಂಡ್ ಜಾಸ್ತಿ ಇತ್ತು ಅಂತ ಅಂದ್ಬಿಟ್ಟು. ನಿಮ್ಗೆ ಹೇಗನ್ನಿಸ್ತು ಈ ಮಾರ್ಕೆಟೆಲ್ಲ ನೋಡಿ, ತರಕಾರಿ ಬೆಲೆ ಎಲ್ಲ ನೋಡಿ ಹೇಗನ್ನಿಸ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾವಿವಾಗ ಸದ್ಯಕ್ಕೆ shopping ಎಲ್ಲ ಮಾಡಿ ತರಕಾರಿ ಎಲ್ಲ ತೊಗೊಂಡು ಓಡಾಡಿ ಸುಸ್ತಾಯಿತು ಅಂತ ಹೇಳಿ ಅಲ್ಲೇ ಹತ್ರದಲ್ಲಿರೋ ಅಂಥ ಒಂದು ಪಾರ್ಕಿಗೆ ಹೋಗಿದ್ವಿ. ನನ್ನ ಮಗಳಿಗೆ ಈ ಥರ ಪಾರ್ಕಿಗೆ ಬಂದು ಆಟ ಆಡೋದಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಅವಳನ್ನ ಆಟ ಆಡ್ಸೋಣ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಆಟ ಆಡ್ಸೋಕ್ಕೆ ಅಂತ ಕರ್ಕೊಂಡು ಹೋಗಿದ್ವಿ. ಅಲ್ಲಿಂದ ಆಟ ಆಡಿ ನಾವು ಇನ್ನೇನು ಮನೆಗೆ ಹೊರಡ್ತಾ ಇದ್ದೀವಿ. ಇನ್ನು ನನಗೆ ಈ ಏರಿಯಾ ಅಂತೂ ತುಂಬಾ ಇಷ್ಟ. ಯಾಕೆ ಅಂದರೆ ಇಲ್ಲೆಲ್ಲ ತುಂಬಾ ದೊಡ್ಡ ದೊಡ್ಡ ಮನೆಗಳು, ಎಲ್ಲ ಮಿಲಿಯನ್ ರೇಂಜಲ್ಲಿ ಇರುವಂಥ ಮನೆಗಳು ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ದೊಡ್ಡದಾಗಿದೆ ಅಂತ ಅಂದ್ಬಿಟ್ಟು. ಇಲ್ಲೆಲ್ಲ ಸೆಕೆಂಡ್ ಫ್ಲೋರು, ಥರ್ಡ್ ಫ್ಲೋರ್ ಆ ಥರ ಎಲ್ಲ ಕಟ್ಟಿರಲ್ಲ, ಒಂದು ಫ್ಲೋರಲ್ಲಿ ಮನೆಗಳು ಕಟ್ಟಿರ್ತಾರೆ. ಮತ್ತು ತುಂಬಾ ದೊಡ್ಡದಾಗಿದೆ ಜಾಗ ಎಲ್ಲ ವಿಶಾಲವಾಗಿರೋ ಥರ. ಅದು ಏನೋ ನನಗೆ ಈ ಏರಿಯಾ ಅಂದರೆ ತುಂಬಾ ಇಷ್ಟ. ಮನೆಗಳು ಅಷ್ಟೇ, ಒಂದಕ್ಕಿಂತ ಒಂದು ಎಲ್ಲ ಮನೆಗಳು ಚೆನ್ನಾಗಿರುತ್ತೆ. ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ನೀವು ನನ್ನ ಚಾನಲ್ನ ನೋಡ್ತಿದ್ರೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಏನೆಲ್ಲ shopping ಮಾಡಿದೆ ಅನ್ನೋದನ್ನು ನಿಮಗೂ ಕೂಡ ತೋರಿಸ್ತೀನಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ಲರೂ ಹ್ಯಾಪಿಯಾಗಿರಿ ಅಂತ ಹೇಳ್ತಾ ಬಾಯ್.